ನಿಂಗೆ ಅನ್ನಗಳು ವಾಷಿಂಗ್ ಮಿಷಿನ್ ತರ್ಸ್ಕೊಳಕ್ಕಾಗಲ್ವಾ?
ಹ್ಞೂ, ಗಂಡ ತಂದು ಕೊಡೋದೆ.
ಗಂಡು ಮಕ್ಳು ಮನೇಲಿ ಮಡಿಕೊಂಡು ಹೋಗಳು ಇನ್ ಮಲ್ ಕೂತವಳೆ ಅಂತ ಜನ ಅನ್ನಲ್ವಾ? ಅಯ್ಯೋ, ಅವೆಲ್ಲ ನಂಗೆ ಆಸೆ ಇಲ್ಲ.
ಗೈಸ್, ಎಲ್ರಿಗೂ ಇವತ್ತಿನ ಇನ್ನೊಂದು ವಿಡಿಯೋಗೆ ಸ್ವಾಗತ. ನಮ್ಮೂರು ಬೆಟ್ಟದಿಂದ. ಟೈಮ್ ಇವಾಗ 8 ಗಂಟೆ. ಬೆಳಗ್ಗೆ 6 ಗಂಟೆಗೆ ಬಂದೆ. ಸ್ವಲ್ಪ ಓದೋದಿತ್ತು, ಓದೋದೇನಿಲ್ಲ, ರಿವಿಷನ್ ಅಷ್ಟೇ. ಇಲ್ಲಿ ಬಂದು ಒಂದೂವರೆ ಅವರ್ 2 ಅವರ್ ರಿವಿಷನ್ ಮಾಡ್ತೀನಿ. ಏನೋ ಒಂಥರ ಹೋಪು, ಚೆನ್ನಾಗಿ ಬರಿತೀನಿ ಅಂತ. ಚೆನ್ನಾಗಿ ಬರಿತೀನಿ, ಎಲ್ಲ ಬರ್ದೇ ಬರಿತೀನಿ. ಇಲ್ಲಿ ಬಂದು ಹೋದ್ರೆ ಅಂತ ಫಿಕ್ಸು. ಇಲ್ಲ ಐತಿ ನೋಡಿ ದೇವಸ್ಥಾನ ಇಲ್ಲಿ ಮುಂದೆನೆ. ಮಾಮೂಲಿ ಇದು ಅಲ್ಲಿರೋದು ಗೊತ್ತಲ್ಲ, ಹೇಳಿದ್ನಲ್ಲ ಮುಂಚೆನೇ ರೀಲಲ್ಲಿ. ರಾಮ ಮಾಡಿರೋ ಮರಳಲ್ಲಿ ಮಾಡಿರೋ ರಾಮಲಿಂಗೇಶ್ವರ ಅಲ್ಲಿರೋದು ಗರ್ಭಗುಡಿಲಿ. ಅದು ರಾಮ ಲಕ್ಷ್ಮಣ ಶಿಟ್ ಅಲ್ಲಿರೋದು ರಾಮ ಲಕ್ಷ್ಮಣ ಮತ್ತು ಸೀತೆದು. ಇದು ಪಾರ್ವತಿ ದೇವಿ. ಇದು ಬಿಟ್ಟರೆ ಸೂರ್ಯ. ಇಲ್ಲಿ ಇರೋ ನಾನು ಬಂದಾಗ ಇಲ್ಲಿರೋ ಸೂರ್ಯ ಅಲ್ಲಿ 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 ಹೊರ್ಟೋಗ್ಬಿಟ್ಟವನೆ. ಆಲ್ಮೋಸ್ಟ್ ಅಲ್ಲಿ ಆಯಿತು, ಒಂದು 2 ಅವರ್ ಆಯಿತು. ಇದೇ ನನ್ನ ಜಾಗ ರಿವಿಷನ್ ಮಾಡೋದು. ಇಲ್ಲಿ ಬಂದು ಕೂತ್ಕೊಂಡ್ಬಿಡ್ತೀನಿ. ಇದು ಅಡುಗೆ ಮನೆ ಗೈಸ್, ಇದು ಕೆಳಗಡೆ ಇರೋದು. ಇದು ಅಡುಗೆ ಮನೆ ಅಂದರೆ ಅವಾಗಿನ ಕಾಲದಲ್ಲಿ ಜಮಾನ್ದಲ್ಲಿ ಅಡುಗೆ ಮನೆ ಇದ್ದು. ಅಡುಗೆ ಮನೆ ಇದ್ದು ಚಿಮ್ನಿ ಹೊಗೆ ಹೋಗ್ತದಲ್ಲ ಅದ್ರದ್ದು. ಇಲ್ಲಿ ಕೂತ್ಕೊಂಡು ಇಲ್ಲಿ ಬಿಸಿಲು ಕಾಯಿಸ್ಕೊಂಡು ಒಂದು 2 ಅವರ್ ಕೂತ್ಕೊಂಡ್ಬಿಟ್ರೆ ನಿಮ್ಮದೇ ಜೀವನ. ಕೆತ್ಕೊಂಡು ಸೀದಾ ಮನೆ ಕಡೆಗೆ ಹೋಗೋದು ಇವಾಗ ಅಷ್ಟೇ. ಅಷ್ಟೇ ನೋಡಿ, ಅಷ್ಟೇ ಮನೆ ಕಡೆಗೆ ಹೋಗೋಣ ಇವಾಗ. ಕೇಳಿ ನನ್ನ ಗಾಂಧಿ. ಏಯ್, ನಿಂಗೆ ಅನ್ನಗಳು ವಾಷಿಂಗ್ ಮಿಷಿನ್ ತರ್ಸ್ಕೊಳಕ್ಕಾಗಲ್ವಾ?
ಹ್ಞೂ, ಗಂಡ ತಂದು ಕೊಡೋದೆ, ಇನ್ನೇನ್ ತಂದು ಕೊಡೋದು ಇರೋದು.
ಅದೇ ನಾವು ಒಗ್ದು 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 ಕೈಯೆಲ್ಲ ಹೋಗಲ್ವಾ?
ಓ, ನೀನ್ ತಂದ್ಕೊಡ್ ಗಂಡಂದ್ ಆಯ್ತು.
ಹಾಂ
ಗಂಡನ್ ಇಷ್ಟಿನ ತಕ ನಿನ್ನ ಓದ್ಸಿದಾಯ್ತು ನಿಮ್ಮನ್ನ.
ಹಾಂ ಹಾಂ, ಲವ್ ಇಯರ್ ತಂದು ಕೊಡ್ತಾರಪ್ಪ ಗಂಡ.
ಗಂಡ ಇನ್ನೆಲ್ಲ ತಂದ್ಕೊಟ್ಟತನು. ಇನ್ ಲವ್ ಬ್ಯಾರಿ.
ನನ್ನ ಹೆಂಡ್ರು ಒಗ್ದು ಒಗ್ದು ಸುಸ್ತಾದಳಲ್ಲಪ್ಪ, ಒಂದು ವಾಷಿಂಗ್ ಮಿಷಿನ್ ತಂದು ಕೊಡೋಣ ಅಂತ.
ಹ್ಮ್, ಅವತ್ತಿಂದ ಇಲ್ವಾ?
ಇವನ್ ಏನಾದ್ರು ವಾಷಿಂಗ್ ಮಿಷಿನ್ ಹಾಕ್ಬಿಟ್ರೆ 2 ಡೇಸಿಗೆ ಕೆಡ್ತದೆ ವಾಷಿಂಗ್ ಮಿಷಿನು.
ಅದೇನ. ಹ್ಮ್, ಅಲ್ಲ ಅಲ್ಲ, ಇಷ್ಟಿನ ತಕ ನಿಮ್ಮನ್ನು ಓದಿಸಿದ್ದೆ ಆಯ್ತು ನನ್ ಗಂಡ ಆಗಲ್ಲ.
ನೀನು ಕೇಳು, ಯೋ ತರ್ಸಯ್ಯ ಯೋ ತರ್ಸಯ್ಯ, ಯಾವ ಕೆಲ ಆಗ್ತದಯ್ಯ ಮಾಡಕ್ಕೆ?
ಹ್ಮ್, ಹಂಗಂದ್ರ ಆತದ ಮನೆ ಬದ್ಕ.
ಹಾಂ ಅನ್ಬೇಕಪ್ಪ. ಹೇಳ್ರಿ ನನ್ನ ಮಕ್ಕ ನಿಮ್ಮ ಮಳೆ ಒಂದ
ಏನಂತ?
ನೀನು.
ನನ್ನ ಮಗಳು ಸರ್ಕೋಗಳೇ ಬಟ್ಟೆ ಒಗ್ದು ಒಗ್ದು ಒಂದು ವಾಷಿಂಗ್ ಮಿಷಿನ್ ಕೊಡ್ರಿ ಅಂತ.
ಹಾಂ, ನೀನಿರೋದೇನಕ್ಕೆ?
ನಾನಿರೋ ನನಗೆ ನಂದು
ನೀನಿರೋದ್ಯಾಕೆ ಇಷ್ಟೊಂದು ಖರ್ಚು ಮಾಡಿ ದೊಡ್ಡದು ಮಾಡಿರೋದ್ಯಾಕೆ? ಓದ್ಸಿರೋದ್ಯಾಕೆ? ನೀನು ತಂದ್ಕೊಡ್ಲು.
ಯುಗಾದಿ ಹಬ್ಬಕ್ಕೆ ಅಂಡರ್ವೇರ್ ನಿನ್ನ ಮಗಳೇ ಕೊಡಿಸ್ಬೇಕು ನನಗೆ ಅಂತಾರೆ.
ಹಾಂ, ಇಲ್ಲ ಇಲ್ಲ,
ನಾನು ವಾಷಿಂಗ್ ಮಿಷಿನ್ ಕೊಡ್ಸೋ ಎಲ್ಲಿ ಕೊಡಿಸ್ಲಿ ಹೇಳು?
ನೀನು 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 ಕೊಡಿಸ್ಬೇಕೀಗ.
ಹಾಂ, ಈ ವರ್ಷ ಇವರೇ ಕೊಡಿಸ್ತಾರೆ.
ಹಾಂ
ವರ್ಷಕ್ಕೆ 4 ಅಂಡರ್ವೇರ್ ಕೊಡ್ಸೋದು ಇವರೇ ನಿಮ್ಗೆ ಯುಗಾದಿ ಹಬ್ಬಕ್ಕೆ.
ಹಾಂ,
ಅಂಥದ್ರಲ್ಲಿ ವಾಷಿಂಗ್ ಮಿಷಿನ್ ಕೊಡ್ಸು ಅಂತಿ. ಆಲ್ is well ಬರೋದೇನೆ. ಓಯ್, ಆಲ್ the best ಹೇಳು.
ಪಾಪ ಕರ್ಕೊಂಡೋಗಿ ಒಂದು ಇಂಜೆಕ್ಷನ್ ಅನ್ನ ಕೊಟ್ಟು
ಹಾಂ, ಅವಳು ಹೇಳ್ರೆ ಕೇಳಲ್ಲ. ಬರ್ತೀನಿ ಸಾಯಂಕಾಲಕ್ಕೆ, ರೆಡಿ ಆಗಿರು, ಬರ್ಬಿಟ್ಟು ಬರ್ತೀನಿ.
ಹೋಗ್ಬಿಟ್ ಹೋಗು. ಎಲ್ಲ ಕರ್ಕೊಂಡೋಗಿ ನೆಗಡಿ ಕಮ್ಮಿ ಆಗಲ್ಲ ಕಣಪ್ಪ ಅದು.
ಹಾಂ, ಆ ಅಪ್ಪ ಬಂದರೆ ಊಟಕ್ಕನ ಬಂದರೆ ಇಲ್ಲಿಗಾನ ಹೋಗೋಬೇಕಾಯ್ತು.
ನೆಗಡಿನೂ ತಲೆಭಾರ ಕಮ್ಮಿ ಆಗಲ್ಲ. ಅದು ಎಲ್ಲನ ಹೋಗಮ್ಮ ಅಂದ್ರೆ ಹೋಗೋದಿಲ್ಲ, ಏನೂ ಇಲ್ಲ.
ಅದೇ ಬುದ್ಧಿ ಕಲ್ಸಿದೀವಾಗ ನಿಮ್ಮ ಮೊಮ್ಮಗಳಿಗೆ.
ನಾನು ನೀವು ಕಲಿಸ್ಬೇಕು, ನೀನು ಅಣ್ಣ ಅದನ್ನು ಕಲಿಸ್ಬೇಕು, ನಾವು ಕಲ್ಸಕತ್ತದ?
ಬರಲ್ಲ, ಹೋಗಲ್ಲ.
ಒಳ್ಳೇದಾಗಲಿ, ಹೋಗ್ಬಿಟ್ಟು ಬಾರಪ್ಪ.
ಆಲ್ the best ಅನ್ನು.
All the best.
ಹ್ಞೂ,
ಹ್ಞೂ, ಬಾಯ್ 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 ಬಾಯ್.
ಬಾಯ್, ಬರ್ತೀನಿ ಬೇಗ ಬರ್ತೀನಿ.
ಬೇಗ ಬಾ. ಹ್ಞೂ, ಆಯಿತು.
ಸರಿ,
ಅಂದ ಮನೆ ಬರ್ತೀರ ನಿನಗೆ? ಹಾಂ, ಬೇಗ ಬಾ ಅಂದರೆ ಲೇಟಾಗಿ ಬರ್ತೀರಾ?
ಮನೆ ಬರ್ತೀರಿ. ಎಷ್ಟು ಗಂಟೆಗೆ ಬರೋದು?
ಕಾಲೇಜವ್ರು ಬಿಟ್ಕೊಂತಾರಲ್ಲ, ಅದು ಅದಕ್ಕೆ ಕಾಲೇಜ್ ಕಪ್ಕೊಳೋದು.
ಏನಪ್ಪ ಇಲ್ಲ, ಬಿಸಿಲು ಹಿಂಗೆ ಹೊಡಿತದೆ.
ಯಪ್ಪ, ಫಸ್ಟೇ ಕರ್ಗಿದ್ದೀನಿ ನಾನು. ಈ ಬಿಸಿಲಲ್ಲಿ ನೋಡ್ರೆ ಅಷ್ಟೇ.
ಯಾರಲ್ಲ ನೀನು ಬೆಳಗ್ಗೆ ತಿಂದ ಯಾರು ಹೇಳಿದ್ದು ಫಸ್ಟು?
ಅದೇ ಕಣ ಒಂದಿದ್ದು, ಫಸ್ಟೇ ಕರ್ಗಿದ್ದೀನಿ. ಈ ಬಿಸಿಲು ಇನ್ನೂ ನೈಜೀರಿಯನ್ ಸರ್ ಆಗ್ಬಿಡ್ತೀನಿ.
ಯಪ್ಪ ಗಾಯ್ಸ್, ರೀಚ್ ಆಗಿದ್ದಾಯ್ತು. ಟೈಮ್ ಎಷ್ಟು ನೋಡು, ಇನ್ನೂ ಒಂದು ಅವರ್ ಆಯ್ತಾ?
ಒನ್ ಅವರ್ ಎಲ್ಲ ಅರ್ಧ ಗಂಟೆ ಇರ್ಬೇಕಷ್ಟೇ ಅಪ್ಪಿ.
ಅಷ್ಟೇನಿಲ್ಲ.
12:54, 2 ಗಂಟೆ ತಾನೇ ಇರೋದು ನಮಗೆ.
1:45ಕ್ಕೆ ಹೋಗ್ಬೇಕು, ಬುಕ್ಲೇಟ.
ಹ್ಮ್ ಹ್ಮ್ ಒಂದು
ಗಾಯ್ಸ್, ಇನ್ನೊಂದು ಮುಕ್ಕಾಲು ಗಂಟೆ ಐತೆ. ಒಂದು ಅರ್ಧ ಗಂಟೆ ಓದ್ಬಿಟ್ಟು ನಾನು ಕಾಲು ಗಂಟೆ ಎಲ್ಲ ಟ್ಯಾಂಕ್ ಹೋಗಿ ಹಿಂಗೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ರೆ ಮುಗೀತು ಇವತ್ತಿನ ಕತೆ. ಬಾ, ಹಿಂಗ ಸೊಟ್ಟ ಒಂದು ಯಾವಾಗ ಗಾಸಿ.
ಲ್ಯಾಬಲ್ಲಿ ಓಹೋ, ನೋಡ್ದೆ ಗಾಯ್ಸ್, ಹುಡುಗಿ ನೋಡಕ್ಕೆ.
ಅಯ್, ಅಲ್ಲಿ ಯಾರೋ ಹುಡುಗಿ ಇರ್ತಲ್ಲ ಗೋಬಿ ನನ್ನ ಮಗನೇ.
ಗಾಯ್ಸ್, ತೋರ್ಸಕ್ಕಿಲ್ಲ ಗಾಯ್ಸ್, ಹುಡುಗಿರಲ್ಲ ಅಂದ್ರೆ ನೋಡ್ಬೇಕಾರೆ.
ಹತ್ರ ಆಗ್ತದೆ ಅಂತ ತೋರಿಸ್ತೀನರಪ್ಪ, ಆಯ್ತು ಬೇಕಾರೆ. ಅದೆಲ್ಲ ಒಳ್ಳೆ ಬೂತ್ ಬಂಗ್ಲೆ ಇದ್ದಂಗತೆ ನೋಡಿ ಗೈಸ್. ಇದ್ರ ಒಳಗಡೆ ಯಾವ ಹುಡುಗಿ ಇರ್ತಾರೆ ನೋಡ್ರಿ. ಇದು ಆ್ಯಕ್ಚುಲಿ ಇನ್ನೂ ಅಂಡರ್ ಕನ್ಸ್ಟ್ರಕ್ಷನ್ ಇದು, ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಇವತ್ತು ಮಾಡ್ಬಿಟ್ಟವ್ರು ಗೈಸ್.
ಗ್ರಾಂಟೆಡ್ ಥರ ನೋಡ್ರಿ. ಇದು ಒಂಥರ ಬ್ಯಾಕ್ಗ್ರೌಂಡ್ ಇದು ನನಗೆ ಸೀಕ್ರೆಟ್, ಯಾರಿಗೂ ಗೊತ್ತಿರಲ್ಲ ಇದೆಲ್ಲ. ಇದು ಏನಪ್ಪ ಇದು ಅಂಡ, ಇದೇನದು?
ಗುಪ್ತ
ರಹಸ್ಯದಾರಿ. ನಮ್ಮ ಕಾಲೇಜಿನ ರಹಸ್ಯದಾರಿ ನಮ್ಮ ಬ್ಲಾಕಿಗೆ ಇದು. ಯಾರಿಗೂ ಗೊತ್ತಿಲ್ಲ ಅಂತ ಆಲ್ಮೋಸ್ಟ್ ಅಲ್ವಾ? ನಾನೇ ಎಷ್ಟು ಜನ ಕೇಳ್ಕೊಟ್ಬಿಟ್ಟಿದ್ದೀನಿ ನಮ್ಮ ಮನೆಯವರಿಗೆ.
MBA ಅವ್ರಿಗೆಲ್ಲ.
ಹಾಂ, ನಮ್ಮವ್ರಿಗೆ ಗೊತ್ತಿರಲ್ಲ.
ಇವರಿಗೆಲ್ಲ, ಫಾರ್ಮಸಿ ಅವ್ರಿಗೆಲ್ಲ ಹಿಂಗೆ.
ಇಲ್ಲಿಂದ ಅಲ್ಲಿ ಹೋಗ್ಬಿಟ್ಟು ಡೈರೆಕ್ಟ್ ಒಂದೇ ಸರಿ ನಮ್ಮ ಬ್ಲಾಕು. ಗೈಸ್, ಏನೋ ನಮ್ಮದು ಕ್ಲಾಸ್ ರೂಮ್ ಸರ್ಚ್ ಮಾಡ್ತಾ ಇದೀವಿ. ಕ್ಲಾಸ್ ರೂಮ್ ಸಿಗ್ತಾವಲ್ಲ ಯಾವುದಂತ. ಹಾಂ, ಕಾಮ್ಲೆ. ಏ, ಇದು ಕಣದೆ, ಯಾವ್ದು CS ಲೇ? ಇಂಜಿನಿಯರಿಂಗ್ ಎಕ್ಸಾಮ್ ಅಲ್ಲ?
ಇವತ್ತವರೆಗೂ ಇರಬೇಕು.
ಯಾವ್ದಲ್ಲ ನಮ್ಮದು ಡಿಪಾರ್ಟ್ಮೆಂಟ್ ಬ್ಲಾಕು?
CS.
ಯಾವ CS? ಎಲ್ಲಿ?
ಆಡಿಟೋರಿಯಂ ಮುಂದೆ ಅನ್ಕೋತೀನಿ. ಇದಲ್ವೋ?
ಅಲ್ಲಿ. ಅಯ್ಯೋ ಮಾಮ, ಏನು ಇಂಥ ಕೆಲಸ ಮಾಡೋರೆ? ಏ, ಮೈನ್ ಆಡಿಟೋರಿಯಂ ಏನೋ? ಅಯ್ಯೋ, ಉಗ್ಗೆ ಮಕ್ಕೊಂಡಿದ್ದೀನಿ. ಮೈನ್ ಆಡಿಟೋರಿಯಂ ಬರ್ಲಿ. ನಾನೇ ತಮಿಳಾಗ ಹೇಳಲ್ಲ, ಬರಲೇ ಮೈನ್ ಆಡಿಟೋರಿಯಂ ಅಂತಾರೆ. ಹುಡುಗಿರ್ ಮಾತಾಡ್ಸೋಕೆ ಒಂದು ಕಾರಣ ಬೇಕು ಗೈಸ್, ಹುಡುಗಿರ್ ಮಾತಾಡೋಕೆ ಕಾರಣ ಬೇಕು. ನಾನು ಹೇಳ್ತಾ ಇದ್ದೀನಿ ಮೇನ್ ಆಡಿಟೋರಿಯಂ ಬರಲ್ಲ, ಮೈನ್ ಆಡಿಟೋರಿಯಂ ಅಂತ. ಅವಳು ಮಾತಾಡ್ತಾವನೆ. ಬರ್ಲೇ ತಲ್ದೆ. ಏ ಬಾರಲ್ಲೇ, ಚೇಂಜ್ ಆಗೈತ್ಲೆ.
ಅಲ್ಲಿಗೆ ಫಸ್ಟ್ ಬೆಂಚು.
ಎಲ್ಲಿ ಇವಾಗ? ಇಲ್ಲಿ ಏನ್ ಗೊತ್ತಾಯ್ತ್ಯಾ? ಏನ್ ಸರ್? ಅಯ್ಯೋ ಮಾಮ, ನಾವು ಹಾಕಿ. ಅಯ್ಯೋ, ಎಂತ ಕೇರ್ಲೆಸ್ ಕೇರ್ಲೆಸ್ ಬಡ್ಡಿ ಮಗ ನೀನು. ಒಂದು ಚೂರು ಕಾಮನ್ ಸೆನ್ಸ್ ಇಲ್ಲ ನಮ್ಗೆ. ಮರ್ತೇ ಬಿಟ್ಟಿದ್ದೀವಿ ನಾವು ಇಬ್ರು ಸೈನ್ ಹಾಕೋದ. ನಂಬರ್ 420 ಎಲ್ಲ ನಿಂದು? 420 ನಿಂದು. ಕಿರಣ ಓದಿದಂತೆ ಗಾಯ್ಸ್, ನನ್ನ ಪಕ್ಕ ಮನೆ ಕೂತ್ಕೊಳ್ಳೋದು.
ಏ, ಇವತ್ತು ಇಲ್ಲ, ಇವತ್ತು ಚೇಂಜ್.
ಚೇಂಜ್ ಮಾಡಕ್ ಬಿಟ್ಟಾರ?
ಬಂದಾರ ಎಲ್ರಿಗೂ ಪಕ್ಕ ಪಕ್ಕ ಇಲ್ಲ, ಪಕ್ಕದಲ್ಲಿ ಇಂಜಿನಿಯರ್ಸು.
ಗೈಸ್, ಇಂಟರ್ನಲ್ದು CIC ಅದೇನೋ ಇಂಟರ್ನಲ್ ಮಾರ್ಕ್ಸ್ದು ಡಿಕ್ಲರೇಷನ್ಗೆ ಸೈನ್ ಹಾಕೊಡ್ಬೇಕಾಯ್ತು. ಎಷ್ಟೆಷ್ಟು ಬಂದಿದೆ ಅಂತ. 50ಕ್ಕೆ ಎರಡು ಸಬ್ಜೆಕ್ಟ್ 47, ಎರಡು ಸಬ್ಜೆಕ್ಟ್ 45, ಇನ್ನೊಂದು ಎಷ್ಟು?
40.
ಏ, ಎಲ್ಲ 45 ಮೇಲೆ ಗೈಸ್. ಒಂದು ಮಾತ್ರ 42 ಕೊಟ್ಬಿಟ್ಟವ್ರೆ, ಏನು ಮಾಡೋಕ್ಕಲ್ಲ. ಹಾಂ ಕಿರಣ, ಕಿರಣ.
ಸುಮ್ಮನೆ ದಯವಿಟ್ಟು.
ಅಯ್ಯೋ ಅಯ್ಯೋ ಅಯ್ಯಯ್ಯೋ, ಕಿರಣ ಕಿರಣ ಕಿರಣ. ನೋಡ್ರಿ, ಫುಲ್ ಎಕ್ಸಾಮ್ ವೈಬು. MBAಗೂ ಎಕ್ಸಾಮು, ಇಂಜಿನಿಯರಿಂಗು ಎಕ್ಸಾಮು, ಎಲ್ಲ ಎಕ್ಸಾಮ್ ಎಕ್ಸಾಮ್ ಎಕ್ಸಾಮ್. ನೋಡ್ರಿ ಇಲ್ಲಿ ಆ ಥರ ಡಿಸ್ಕಷನ್ ಇಸ್ಕೊ ಮಾಡಲಿಲ್ಲ ನಾವು.
ಗೈಸ್, ನಾನು ನನ್ನ ಮಕ್ಕಳು ಸಂಘ ಮಾಡಿರಲಿಲ್ಲ ಅಂದ್ರೆ
ಈ ನನ್ನ ಮಗನ ಸವಾಸ, ಈ ನನ್ನ ಮಗ
ಆಲ್ಬರ್ಟ್ ಐನ್ಸ್ಟೈನ್ ತರ ಇರ್ತಿದ್ದೆ ಗೈಸ್ ನಾನು.
ಈ ನನ್ನ ಮಗನ ಸವಾಸ ಮಾಡಿ ಒಂದು ಹುಡುಗಿ ಸವಾಸ ಮಾಡ್ದಂಗೆ ಆಗ್ಬಿಟ್ಟು ಏನು ನೋಡಿದ್ರಲ್ಲ ನಕ್ಕೊಂಡು ಹೋದವ್ರೆ.
ನಾವು ಏಕ ಪತ್ನಿ ವ್ರತಸ್ಥ ನಾನು, ಅರ್ಥ ಆಯ್ತಾ? ಏಕ ಪತ್ನಿ ವ್ರತಸ್ಥ, ಅರ್ಥ ಮಾಡ್ಕೊಂಡ್ ನೀನು.
ಮತ್ತೆ ಯಾಕೆ ಯಾಕೆ ಏಕ ಪತ್ನಿ ಇರ್ತ ಅಂದ್ಬಿಟ್ಟು ಮೊದಲನೇ ಬಿಟ್ಬಿಟ್ಟೆ.
ಯಾರು ನಮ್ಮಮ್ಮ? ಯಾರು ಹಿಂಗೋ ನೀ?
ಓ ಅಣ್ಣ.
ಅಣ್ಣ, ಎತ್ಬಿಡಿ ಹೇಳ್ತೀನಿ.
ಒಂಚೂರು ದೂರದಿಂದ ಯಾರ ನೋಡಿ ಅಣ್ಣ, ಹತ್ರ ಬಂದ ಯಾರು ನೋಡ್ತೀನಿ ಅಣ್ಣ, ಗಾಬರಿ ಆಗಲ್ವ ನಾವು?
ಗೈಸ್, ಮಂಜ ಎಲ್ಲ ಮಾಡ್ತದ.
ನಮ್ಮ ಅಣ್ಣ ಮೇಲೆ ಕೇಸ್ ಹಾಕೋ.
ಹಾಕೋ.
DL cancel ಮಾಡ್ಸೋ.
ಸಸ್ಪೆಂಡ್ ಮಾಡ್ಸೋಣ, ಕ್ಯಾನ್ಸಲ್ ಎಲ್ಲ ಬೇಡ ಪಾಪ.
ಅಯ್ಯ ಸುಮ್ಮನೆ ಪಾಪ, ಕೇಳಿದ್ರೆ ಡ್ರಾಪ್ ಕೊಡ್ತಾರಲ್ಲ.
ಎಲ್ಲಲ್ಲ ಅಪ್ಪಿ.
ಏ ಇದ್ ಕಣಲೆ.
ಥೋ ಹೋಗಪ್ಪ, ನನ್ನ ಜೀವನನೇ ಹಾಳಾಗೋದು ಗೈಸ್.
ಇವ್ನು ಹೆಂಗೆ ಕತ್ತ ಕರಿಯೋ ಮಂಗುನ.
ಅವ್ನು ಸೇನ ಹೋಗ್ತಿರ್ಬೇಕು. ನಾವೆಲ್ಲ ನಮ್ಮ ಥರ ಅನ್ಎಜುಕೇಟೆಡ್ ಬಡಿ ಮಕ್ಳ ಗೈಸ್. ಮತ್ತೆ ಎರಡು ಸತಿ ಹತ್ತಿದ್ವಿ ಗೈಸ್ ನಾವು ಕೆಳಗಡೆ ಮೇಲಕ್ಕೆ.
ಏ ಯಾವ್ದಲ್ಲ ಇದು? ಎಲ್ಲ ಚೇಂಜ್ ಮಾಡಕ್ಬಿಟ್ರೆ.
F07 ನಂದು.
Second floor 08.
ನನ್ನ ಜೀವನ ಶಿಷ್ಯ ಇಲ್ಲಿವರೆಗೂ ಎಕ್ಸಾಮ್ ಅಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಾಗ ಒಂದು ಹುಡುಗಿ ಕೂತಿರೋ ಶಿಷ್ಯ.
ಒಂದು ಹುಡುಗಿನೂ ಗೊತ್ತಿಲ್ವಾ?
ಅಂಕಲ್ ನನ್ನ ಮಕ್ಳಿಗೆ ಗೊತ್ತಿರೋದು ನಿಜ.
ಇವತ್ತು ಹುಡುಗಿ ಬೀಳ್ತಾರೆ ಬೇಡ, ಹೋಗ್ಲಿ ಪರವಾಗಿಲ್ಲ.
ಸೆಕೆಂಡ್ ಫ್ಲೋರ್ ಇದಲ್ಲ, ಇನ್ನೊಂದು ಫ್ಲೋರು.
ಎಲ್ಲೆಲ್ಲ ಫ್ಲೋರೇ ಮೆನ್ಷನ್ ಮಾಡಿವಲ್ಲ.
Exam ಇದೆ.
For the first time last bench ಬಿದ್ದಿದ್ದು. ಇಲ್ಲೇ ನಾನು ಕೂತ್ಕೊಂಡಿದ್ದು. ಇದೇ ನಮ್ಮ ಕ್ಲಾಸ್ ರೂಮ್. ಇಲ್ಲೇ ನಂದು.
ಬರ್ಲಾ?
ಇನ್ನೇನು ಲಾಸ್ಟ್ ಬೆಂಚಾ?
Third bench.
ಚೆನ್ನಾಗಿ ಬರೀ, ಆಲ್ the best.
All the best.
ಒಳ್ಳೆ ಹೆಂಡತಿ ಸಿಗಲಿ, ಮದುವೆ ಎಕ್ಸಾಮ್ ಚೆನ್ನಾಗಿ ಪಾಸ್ ಆಗು.
ನಾಲ್ಕು ಜನ ಮಕ್ಕಳು ಆಗ್ಲಿ ಅಂತ ಹೇಳ್ಕೊ.
ಒಳ್ಳೆ ಕೆಲಸ ಸಿಗಲಿ, ಮಕ್ಳು ಆತ ಕೊಡೋದು ಡೌಟ್ ಏನೋ ನಿನ್ ಮೇಲೆ? ಏಯ್ ಓದೋಗ್ ಓದೋಗ್, ಲಾಸ್ಟ್ ಮೂಮೆಂಟ್ ಓದೋಗು, ತಲೆ ಕೆಡಿಸ್ಬೇಡ. ಗೈಸ್, ಮನೆಗೆ ಬಂದಿದ್ದಾಯ್ತು ವಿತ್ ಸ್ಪೆಷಲ್ ಐಟಮ್. ಏನು ಮಾಚಿದ್ರೆ ಬರೀ ಒಂದು ಇನ್ನೊಂದು ಅಂಗಡಿ ಒಂದು ಇಕ್ಕೊಂಡು ಒಂದು ಕೂತಂತೀರ.
ಊದಂಗಡಿ.
ಆಗೋಯ್ತಪ್ಪ.
ಊದು ಉಗಾದಿ ಹಬ್ಬ ಅಲ್ಲ.
ಅಲ್ಲಿ ಆಚೆ ಕಡೆ ಇಲ್ವಾ?
ಊದಂಗಡಿ.
ಎಲ್ಲಮ್ಮ?
ಅಲ್ಲಿ ಕೂತಿರುವ ಆಚೆ ಕಡೆ.
ಏ ಇವಾಗ ಅಲ್ಲಿಂದ ಒಂದು ಟ್ಯಾಂಕಿ ತಗೋಲ್ಲ, ಎಲ್ಲೂ ಇಲ್ಲ ನೋಡಿ ನಿಮ್ಮದು ಪಾರ್ಸಲ್. ಪಾರ್ಸಲ್ ತಗೊಂಬಂದಿದ್ದೀನಿ. ಸರಿ ತಿನ್ಬಿಟ್ಟು ಏನು ಹೇಳೋದು?
ವಾ ಸರಿ ಪಾಪ. ತಮಾಷೆ ಮಾಡಿ ತಂದೆ ಬಿಟ್ಟ.
ಏನ?
ತಮಾಷೆ ಮಾಡಿ ಬಿಟ್ಟ.
ನೋಡಮ್ಮ, ಇವಾಗ ನೋಡಮ್ಮ, ಡವ್ ಮಾಡೋದು ನೋಡಮ್ಮ, ಡವ್ವು.
ಆಡವು ನನ್ನ ನಿಜ ಪೂರ್ತಿ ಹೇಳಿದ್ನೇನ್ಲಪ್ಪ ನಿಂಗೆ?
ಮನ್ಸಲ್ಲಿ ಬೆಟ್ಟದಷ್ಟು ಆಸೆ ಇದೆ.
ಮಾವು ಮನ್ಸಲ್ಲಿ ಬೇರೆ ಮಡಿಕೊಂಡ್ ಕೂತಿರ್ತಾರದ.
ತಿನ್ಬೇಕು ತಿನ್ಬೇಕು ಅಂತ ಮನ್ಸಲ್ಲಿ ಬೆಟ್ಟದಷ್ಟು ಆಸೆ ಐತೆ.
ಬೆಳ್ಕ ಏನೂ ಇಲ್ಲ.
ಇವಾಗ ನೋಡಿದ್ರೆ
ಹಾಂ, ಪಾರ್ಸಲ್ಲು.
ನಾನು ಹೇಳದ್ನಾ ನಿಂಗೆ ಅಂತ ಕೇಳ್ತಾ ಇದ್ದಿ.
ಹ್ಞೂ, ಮತ್ತೆ ಅಲ್ಲಿತ್ತು ನಮ್ಮೂರಾಗೆ, ಇಲ್ಲಿ ನಿಮ್ಮೂರಾಗ ಬಂದು ಪಾರ್ಸಲ್ ತಗೊಂಬಂತ ನಾನು.
ಏನ್ ಡೌ ಮಾಡ್ಕೊಳ್ತಿದ್ದಿ ನೋಡಜ್ಜಿ.
ನಿಜ, ಮೊಮ್ಮಗಂತ ಡೌ ಮಾಡೋದು ಜಾಸ್ತಿ ನಾನು.
ಇನ್ನೇನು ಮತ್ತೀಗ?
ಅಯ್ಯ, ನಿಜವಂತೆ.
ಇವಾಗ ಹೋಗ್ಲಿ, ನನ್ನ ತಮ್ಮಂದಿರು ತಿಂತೆ ತಿನ್ನಲ್ವ ಹೇಳು?
ಆ.
ತಿಂತೆ ತಿನ್ನಲ್ವೋ?
ಆಗಾಳೆ ತಂದಿರೋ ತಿಂದಲಿ ನೀನು ಬಿಸಾಕ ತಂದಿದ್ದೀಯ?
ಮತ್ತೆ?
ದುಡ್ಡು ಕೊಟ್ಟು ತಂದಿರೋದು, ಬಿಸಾಕ ತಂದಿರೋದು.
ಸರಿ ಸರಿ, ಇದನ್ನ ಗುಡ್ಸು.
ಹ್ಞೂ.
ಎಲ್ಲಾರು ಕರೆದಿ ಶೇರ್ ಮಾಡ್ಕೊಂಡು ತಿನ್ನಿವ್ರಂತೆ.
ಹಾಂ. ಹ್ಞೂ, ಆಯ್ತಪ್ಪ.
ಬರ್ತೀನಿ, ಒಂಚೂರು ಬ್ಯಾಗ್ ಪಾಗ್ ಎಲ್ಲ ಬಿಚ್ಚಿ ಎಸ್ತಿ ಮಕ್ಕಳಿಗೆ ತೊಳ್ಕೊಂಡು ಧೂಳೆಲ್ಲ ಆಗ್ಬಿಟ್ಟಿದೆ.
ಹಾಂ, ಆಯ್ತು.
5 ನಿಮಿಷ ಬರ್ತೀನಿ ರೀ.
ಹುಡುಗ್ಯಾಗ ಬಂದ್ಬಿಡು ತೊಳ್ಕೊಂಡು.
ಇದಕ್ಕೊಂಚೂರು ಎಣ್ಣೆ ಹಾಕಿ ಹೆಂಚ್ ಮೇಲೆ ಇಕ್ಬಿಟ್ಟು ಹತ್ತೈತ ತಿರುಗಿಸಿ ಬಿಸಿ ಮಾಡ್ಕೊಂಡ್ ಕೊಡು.
ಹ್ಞೂ.
ಅದೇನೋ ಇದು ಮಾಡ್ಕೊಂಡ್ ಕೂತಾಳಲ್ಲಿ ಪಾಪ್ಕಾರ್ನ. ನೀನು ಸ್ವಲ್ಪ ತಮ್ಮ ಕೊಡೋದು, ನಾನು ಸ್ವಲ್ಪ ತಮ್ಮ ಕೊಟ್ಟಿದ್ದೀನಿ ನೋಡಲ್ಲಿ.
ಯಾರು?
ನಾನು.
ಅಯ್ಯೋ, ನಾವು ಯೋಗದಾಗ ಹುಟ್ಟಿಲ್ಲಪ್ಪ ಮಸಾಲೆ ದೋಸೆ ತಿನ್ನೋ ಯೋಗದಾಗೆ.
ಅಯ್ಯೋ, ಇಲ್ಲ, ಅದಕ್ಕೂ ಇಲ್ಲ ಅನ್ಬಿಡಪ್ಪ ನೀನು.
ಹ್ಞೂ.
ತಣ್ಣ ಏ ಲೇ, ಏ!
ಏ ಇರೋ, ಎಲ್ಲ ಸೈಡಿಗೆ ಬಂದಿಲ್ವಾ ಅಲ್ಲಿ? ನೋಡಿಲ್ಲ, ಎಲ್ಲ ಸೈಡಿಗೆ ಬಂದಿದ್ದ ಕಿತ್ಕೊಂಡು.
ಅದೇ ಹಂಗಂದ್ ಹಂಗೆ ಇದು ಮಾಡಿದೆ ಮಂಗಪ್ಪ. ಏನಾಗಲ್ಲ, ಹಂಗೆ ತೆಗಿಬೇಡ, ಹಂಗೆ ಎಲ್ಲ ಇದು ಮಸಾತದ ಅದು. ಅದೇ ಹಂಗಿರ್ತದ, ಹಂಗೆ ಹಿಂದೆ ಮುಂದೆ ಮಾತ್ರ ಬೇಯಿಸ್ಬಿಟ್ಟು ಕೊಡು ಸಾಕು. ನಿನಗೆ ಯಾರು ಕೊಡ್ತಾರಂತ ಬಂದಿದ್ದು ಇವಾಗ? ಆಯ್ತಾ, ಮಸಾಲೆ ದೋಸೆ ಬಿಸಿ ಮಾಡ್ಬಿಟ್ಟು ಅವರಿಗೆ ಸರ್ವ್ ಮಾಡಬೇಕು. Ready ready ready.
ಕಿವಿ ಬೇಕದು.
ತಗೊಳ್ರಿ.
ಹಾಂ.
ತಿನ್ಬಿಟ್ಟು ಹೆಂಗ ಅಂತ ಹೇಳ್ಬೇಕು.
ಹಾಂ.
ಆಸೆ ನೆರವೇರಿಸಿದ್ ನಿಂದ ಆಸೆನ, ಮಸಾಲೆ ದೋಸೆ ಆಸೆನ. ತಿನ್ನು, ಇರ್ಲಿ ಪರವಾಗಿಲ್ಲ, ಹೆಂಗ್ ಸರಿ ಇರುತ್ತೆ ಹಾ.
ಹಂಗಲ್ಲ, ತಡಿ ತಡಿ ಹೇಳ್ತೀನಿ. ಇದೊಂದೇ ತಿಂದ್ಬಿಟ್ಟು ನೆಲ್ವೇರ್ಬಿಟ್ರೆ ಆಗೋಯ್ತಾ?
ಇನ್ನೇನದು ಹೇಳು.
ಆ?
ಇನ್ನೇನದೇ?
ನೀನು ಮೊಮ್ಮಗಾಗಿ ಎರಡು ಅಂತಸ್ತಿ ಮನೆ ಕಟ್ಟಿ ತಡಿ, ಗುರುಪ್ರವೇಶ ಮಾಡಿ ಕಾರ್ ತಗೊಂಡು, ಅಲ್ಲ, ಕಾರ್ಗೆ ಪಾರ್ಕ್ ಕಟ್ಬಿಟ್ಟು ಆಮೇಲೆ ಅಜ್ಜಿನ ಬಂದು ಇದು ಮೈಸೂರು ಸಿಲ್ಕ್ ಸೀರೆ ತಗೊಂಬಂದು ಅಜ್ಜಿನ ಕರ್ಕೊಂಬಂದು ಕಾರಲ್ಲಿ ಹೊಸ ಮನೆ ಒಳಗೆ ಕಾರ್ ಪಾರ್ಕಲ್ಲಿ ಕುಂಡ್ರಿಸ್ಬಿಟ್ಟು ಸೀರೆ ಉಡಿಸ್ಬಿಟ್ಟು, ಅಜ್ಜಿ
ಹ್ಮ್. ಹ್ಮ್. ತಿನ್ನು, ಇರು ಇರು, ತಿನ್ನು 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 ತಿನ್ನು, ಫಸ್ಟ್ ತಿನ್ನು. ಹ್ಮ್.
ನಡು ಮನೇಲಿ ಕುಂಡ್ರಿಸ್ಬೇಕು.
ನಿನ್ಗೆಲ್ಲ ನೋಡು, ನಿನ್ನ ಹೇಳಿದ್ನೆಲ್ಲ ಮಾಡಿದ್ದೀನಿ ಅಜ್ಜಿ ಅಂತ ಹೇಳಿದ್ರೆ ಅವಾಗೆಲ್ಲ ಪೂರ್ತಿ ಆಯ್ತದೆ.
ನಾನು ಬಡವ, ನೊಂದಿದ್ದೇನೆ.
ತಿನ್ನು ತಿನ್ನು, ಫಸ್ಟ್ ತಿನ್ನು.
ಹ್ಞೂ, ತಿಂತ ಇದ್ದೀನಲ್ಲ.
ತಿನ್ನು ಫಸ್ಟ್.
ಏ, ಎಲ್ಲಾರು ತಿನ್ಲಿ, ನಾನೊಬ್ಳೆ ತಿನ್ಬಿಟ್ರೆ ಇಲ್ಲ.
ಇರು, ಫಸ್ಟ್ ಬಾಯಿಗೆ ಹಾಕ, ಇರ್ಲಿ ಪರವಾಗಿಲ್ಲ. ಹ್ಮ್, ಇರ್ಲಿ, ಹಾಕಳಜ್ಜಿ.
ಇವಾಗ ತಡಿ, ಇವಾಗ ನನ್ನ ಮೊಮ್ಮಗ
ಬಾಯಿಗೆ ಇಕ್ಕೊಂಬಿಡೋಗ ಒತ್ತುತ್ತಾ.
ಹ್ಮ್.
ನಾನು ಮಸಾಲೆ ದೋಸೆ ತಿನ್ನಬೇಕು ಅಂತ ಆಸೆ ಆಗಿದ್ದಕ್ಕೆ ಪ್ರೀತಿಯಿಂದ ನನ್ನ ಅಜ್ಜಿ ತಿನ್ನಲಿ
ಹ್ಮ್.
ಕಾಯಿದ್ ಬೇಡ.
ಅಂತ
ಹ್ಮ್.
ತಿಂತೀನಿ ಹೋದಾಗಿಂದ ಆಸೆ ಇದು.
ತಗೊಂಬಂದು ಕೊಟ್ಟವನು ನನ್ನ ಮೊಮ್ಮಗ, ತಿಂತಾ ಇದ್ದೀನಿ.
ಮಸಾಲೆ ದೋಸೆ ಆಸೆ ತೀರ್ತಾ?
ಮಸಾಲೆ ದೋಸೆ ಆಸೆ ತೀರೋಯ್ತು, ಖುಷಿ ಆಯಿತು.
ಖುಷಿ ಆಯ್ತಾ? ಇನ್ನೇನು ನೆಕ್ಸ್ಟ್ ಕೆಲಸ?
ಅದು ಹೇಳಿದ್ನಲ್ಲ ಅವಾಗಲೇ, ಇನ್ನೇನು ಕೆಲಸ ಹಾಂ.
ಅದು ಬಿಟ್ಟಾಕು ಆಮೇಲೆ. ಆಮೇಲೆ.
ಆಮೇಲೆ ಹೇಳ್ದೆ ಅವಾಗಲೇ.
ಅಯ್ಯ ಬರೀಲಿ, ಇಲ್ಲಿ ಪಕ್ಕ ಕೂತ್ಕೊ, ಬರುತ್ತೆ ಹೇಳ್ತೀನಿ ಅಜ್ಜಿ ಪಕ್ಕ.
ಹಾಂ ಹಾಂ, ಆವಾಗಲೇ ಹೇಳ್ದ್ನಲ್ಲಪ್ಪ, ಹಂಗೆ ಹಂಗೆ ಮಾಡು.
ಏ ಬಿಸಾಕಜ್ಜಿ, ಅಲ್ಲಿ ನಿನ್ ಮಗಳು ಬಟ್ಟೆ ಅಂತ ಅದೇ ಮಡಿಕೊಳ್ಳೋದು, ಇದು ಮಾಡ್ಕೊಳ್ಳಿ. ಇಲ್ಲಿ ಕೂತ್ಕೊಳ್ಳೆ, ಮಗಳು ಕೂತ್ಕೊಳ್ಳೆ.
ಹಾಂ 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 ಹಂಗೆ ಮಾಡು.
ಹಂಗೆ ಮಾಡ್ತೀನಿ.
ಹಾಂ.
ಇವಾಗ ನೀನು ಊರಿಗೆ ಹೋಗುತ್ತೆ ಯಾರು ಹೇಳಿದ್ದು?
ನಾನೇ.
ಏನ್ ಕೋತಿ?
ಸುಮ್ಮನೆ.
ಮಗಳ ಮನೆ ತಾನೇ ಇದು?
ಮಗಳ ಮನೆಗೆ ಇದ್ದಿದ್ದು ಸಾಲದ ಒಂದು ವಾರ.
ಅಯ್ಯ, ಜರ್ಗೆ ಈ ಕಡೆಗೆ ಒಂದು ಫ್ರೇಮಲ್ಲಿ ಬರ್ತಾ ಇಲ್ಲ, ಜರ್ಗೆ ಇರೇ.
ಅಲ್ಲ ಕಣಪ್ಪ.
ಇಲ್ಲೇ ಇರಂಗೆ, ಇಲ್ಲೇ ಇರಂಗೆ ಏನು ಮಾಡ್ತೀಯ ಮಾಡು ಅಷ್ಟೇ, ನನಗೆ ಗೊತ್ತಿಲ್ಲ.
ಹಾಂ, ಹೇಳು ಹೇಳುವ.
ಹಾಂ,
ನಾನು ಇರೋ ಒಂದೇ ಅಜ್ಜಿ ಇರ್ತಿಲ್ಲ.
ನೀನು ಏನಾದ್ರು ಬೇರೆ ಥರ ಹೇಳಿ ಇರ್ಸಕ್ಕೆ. ಏನ್ ಗೊತ್ತು ಹೇಳಿದ್? ಏನಾಗತ್ತೆ ಮಗಳ ಮನೆಗೆ? ಏನು ಕಮ್ಮಿ ಆಗೋದು ನಿನಗೆ?
ಏನು ಕಮ್ಮಿ ಆಗಿಲ್ಲ ಕಣಪ್ಪ, ಎಲ್ಲ ಕರೆಕ್ಟಾಗದ.
ಮತ್ತೆ ಈಗ ಇರು, ಹೆಂಗ್ ತಲೆ ಕೆಡ್ಸ್ಕೊಂತಿ?
ಹಾಂ, ತಲೆ ಕೆಡ್ಸ್ಕೊಳಕ್ಕೆ ಏನು ಹೋಗಿಲ್ಲ.
ಹೆಂಗ್ ತಲೆ ಕೆಡ್ಸ್ಕೊಂತಿ? ಹ್ಞೂ.
ಎಷ್ಟು ಯಾವತ್ತಿದ್ರು ಹೋಗ್ಲೇಬೇಕಲ್ವ ನಮ್ಮ ಮನೆಗೆ.
ಅಲ್ಲಿ ಯಾವ ತಂಗಿ ಸೊಸೆ ಅವಳ ಇರು.
ಎಷ್ಟು ದಿನ ಮನೆ ಎಷ್ಟು ದಿನ ಮಗಳ ಮನೆಗೆ ಹೋಗಿರೋಕ್ಕಾಗ್ತದೆ?
ಇರು, ಏನಾಗಲ್ಲ, ಪರವಾಗಿಲ್ಲ. ಮಗಳೇ ಬೇರೆ ಅಲ್ಲ ತಾನೇ?
ಬೇರೆಳಲ್ಲ,
ಹ್ಞೂ
ಗಂಡು ಮಕ್ಳು ಮನೇಲಿ ಮಡಿಕೊಂಡು ಹೋಗಳು ಇನ್ ಮಲ್ ಕೂತವಳೆ ಅಂತ ಜನ ಅನ್ನಲ್ವಾ?
ಹ್ಞೂ. ಹೋಗಳಿ ಮನೆ ಕೂತವಳೆ.
ಹ್ಞೂ ಹ್ಞೂ ಇವಳಿಗೇನು ಮನ ಮರ್ಯಾದೆ ಇಲ್ವಾ?
ಹ್ಞೂ.
ಹೋಗಿ ಅಳಿನ ಮನೇಲಿ ಕೂತವಳೆ, ಮೂರು ಜನ ಗಂಡು ಮಕ್ಳು ಮಡಿಕೊಂಡು ಅನ್ನಲ್ವಾ ಬೇರೆಯವರು?
ಇವಾಗ ಅದೇನು ಮಗಳು ಮಗಳು ಅನ್ಕೊಂಡಿದ್ಯಾ ಅದನ್ನ?
ಹ್ಞೂ ಹಾಂ
ಹೆಣ್ಮಗನ ಅದು? ಯಾವ ಗಂಡ್ಮಗಿಗೆ ಏನು ಕಮ್ಮಿ ಇಲ್ಲ ಅಂತ ಬಜಾರ್ ಎತ್ಬಿಟ್ಟು ಈಗ ಹೆಣ್ಮಗನ ಮನೆ ಕೂತಿದ್ದಿ.
ಹಾಂ ಹಾಂ
ಒಂದು ಡೀಲ್ ಮಾಡಿ ಇವಾಗ. ಇನ್ನೊಂದು 20 ದಿವಸ ಎಲ್ಲ ಒಂದೇ ಸೇರ್ತೀವಿ.
ಹಾಂ
ನಿಮ್ಮ ಇಡೀ ಗಂಗಾಯಿನ ವಂಶನೇ ಒಂದು ಸೇರ್ತದೆ.
ಹಾಂ
ಅಲ್ಲಿ ಅಲ್ಲಿಗೆ ಹೋಗೋಣ ಒಂದೇ ಸಲ.
ಅಲ್ಲೆಲ್ಲ ಒಂದೇ ಸಲ ಹೋಗ್ಬಿಡೋಣ.
ಹಾಂ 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 ಪ್ಲೀಸ್
ನನ್ನ ಮಾತು ಕೇಳಿ, ಇಲ್ಲೇ ಇರು ಪ್ಲೀಸ್.
ಇನ್ನು ಎಷ್ಟು ದಿನ? 15 ದಿನ ಹಿಂಗ್ ಕಣ್ಮುಚ್ಚಿ ಹಿಂಗ್
ಮಾತು ಕೇಳ್ಕೊಂಡು ನಿನ್ನ
ಆ ನೋಡೋದು
ತೆಗಿಯೋಷ್ಟಕ್ಕೆ 15 ದಿನ ಆಗೋದು.
ಅಲ್ಲಲ್ಲ.
ಅಲ್ಲೇನು ಹೇಳ್ತಾನೆ ನೋಡಲ್ಲಿ, ಹೇಳೆ.
ಹಾಂ ಹಾಂ
ಅಲ್ಲ ಕಣಜ್ಜಿ, ಹಿಂಗ್ ಕಣ್ಮುಚ್ಚಿ ಹಿಂಗ್ ತೆಗಿಯೋಷ್ಟಕ್ಕೆ 15 ದಿನ ಆಗೋತದೆ.
ಅವಳು ನೋಡು, ಹುಷಾರು ತಗೊಂಡು ಮಕ ಹೆಂಗ ನೋಡೋಳು, ಹೆಂಗೊಳಿ ಮಳಿ ಮಂಗ ಮಂಕಮ್ಮ ಮಕ ಆದಂಗೆ ಆಗದೆ. ಅಯ್ಯೋ, ನಾನು ಬಾ ಆಸ್ಪತ್ರೆಗೆ ಹೋಗೋಣಂದ್ರೆ ಬರಲ್ಲ ಅದು.
ಹ್ಞೂ ಹ್ಞೂ ಬರೋಲ್ಲ, ಏನು ಮಾಡೋಣ?
ಹ್ಮ್.
ಕಳ್ಸಿದ್ರು ಹೋಗವ ಅಂದ್ರು.
ಇವಾಗ ಇರು, ಆಯ್ತು.
ಹಾಂ, ಏ ಹೇಳ್ದ್ನಲ್ಲಪ್ಪ, ಏನು ಆಗಿಲ್ಲ.
ನಿನ್ ಮಗಳು ಮನೆಗೆ ಇರಕ್ಕೆ ಏನಾಗತ್ತೆ ಹೇಳು? ಇರು, ಏನಾಗಲ್ಲ. ಏನ್ ಕೊಡತಿ?
ಯಾ ಮನೆಗೆ ಹೋಗ್ಬಾರ್ದ?
ಏ, ಯಾಕೆ ನಿಮ್ಮ ಯಜಮಾನ್
ಹೆಂಗೋ ನಿಮ್ಮ ತಾತ ಎಂಥ ಗುಡ್ಸ್ಲೋ ಪಡ್ಸ್ಲೋ ಮನೆ ಕಟ್ಟಿ ಬಿಟ್ಟೋಗಿಲ್ವ ನನಗಾಗಿ? ಅದಕ್ಕೆ ಹೋಗ್ಬೇಕು, ಅಲ್ಲಿರ್ಬೇಕು ನಾನು.
ಏನಾಗಲ್ಲ, ಏನಾಗಲ್ಲ, ಇರು ಒಂಚೂರು.
ಏನು ಆಗಿಲ್ಲ ಕಣಪ್ಪ.
ಹ್ಮ್ ಹ್ಮ್
ಮಗಳ ಮನೆಗೆ ನೋಡಿ ಬಂದೆ, ನನ್ನ ಮಗಳ ಕಷ್ಟ ಸುಖ ಕೇಳ್ಕೊಂಡೆ, 2 ದಿವಸ ಇದ್ದೆ.
ಹ್ಮ್ ಹ್ಮ್
ನನಗೂ ಸಂತೋಷ ಆಯಿತು.
ಹ್ಮ್.
ಈಗ ನನ್ನ ಮೊಮ್ಮಗನೂ ನಾನು ಕೇಳಿದ್ನೆಲ್ಲ ತಂದುಕೊಟ್ಟು ನನಗೂ ಸಂತೋಷ ಪಡಿಸೋನೆ. ಈಗ ನಾನು ಹೋಗ್ಬೇಕಷ್ಟೆ.
2 ದಿನ ಇದ್ದೀನಿ, 2 ದಿನ ಇದ್ಬಿಡು, ಆಗೋಯ್ತು.
2 ದಿನ ಆಗೋಯ್ತು.
ಅಜ್ಜಿ, ಈ ವಿಡಿಯೋ ಪೋಸ್ಟ್ ಆಗಿ
ಹ್ಞೂ, 15 ದಿನ ಹಿಂಗ್ ಬಂದು ಹಿಂಗ್
ಹಾಂ
ರಿಲೀಸ್ ಆಗೋಷ್ಟೊತ್ತಿಗೆ
ಹೊರಟೋಗ್ತದೆ.
ಹಾಂ
ಇನ್ನ ನಮ್ಮನೆಗೆ ಇರ್ತೀವಿ. ಆಮೇಲೆ ಜನ ಕಮೆಂಟ್ ಮಾಡ್ತಾರೆ.
ಹಾಂ
50 ಜನ ಕಮೆಂಟ್ ಮಾಡ್ರು ಅಂದ್ರೆ ಹನುಮಕ್ಕಜ್ಜಿ ಇಲ್ಲೇ ಇರ್ಲಿ ಅಂತಂದ್ರೆ ಇಲ್ಲೇ ಇರು, ಇಲ್ಲಾಂದ್ರೆ ಹೋಗು, ಸರಿನಾ?
ಹಾಂ ಹಾಂ
ಹಾ, 50 ಜನ ಕಮೆಂಟ್ ಮಾಡ್ತಾರೆ.
ಮಾಡ್ಬಿಡ್ತಾರೆ. ಮಾಡಿದ್ರೆ ಅದು ಅಜ್ಜಿಗಲ್ಲ, ನನ್ನ ಮೊಮ್ಮಗನಿಗೆ ಮಾಡಲಿ ಅದ, ನನಗೆ ಬೇಡ.
ಇರ್ಬೇಕಾ ಬೇಡವಾ ಅಂತ. ಇರ್ಬೇಕು ಅಂದ್ರೆ ಇರ್ತಿ. ನನಗೆ ಮಾಡ್ತಾರೆ, ನನಗೆ ಅಲ್ಲಿ ಬಿಸ್ನೆಸ್ ಮಾಡೋದು ನಿನಗೆ.
ಹ್ಞೂ, ಮಾಡಲಿ ಮಾಡಲಿ.
ನೀನು ಇರಬೇಕು ಅಂತ.
ಹಾಂ ಹ್ಞೂ
ಒಂದೇ ಸಲ ಹೋಗ್ಬಿಡ ನಂಗೆ. ಒಂದೇ ಸಲ ಊರ್ಗೆ ಹಬ್ಬ ಐತಲ್ಲ, ಅದು ಹೋಗಿ ಎಲ್ಲ ಒಂದ್ ಕಡೆಯಿಂದ ಫ್ಯಾಮಿಲಿ ಪೂರ್ತಿ.
ಹಂಗೆಲ್ಲ ಒಂದು ಸುಮಾರು ಮನೆ ಅದು ಸರೋಗಲ್ಲ. ಅದು ಏನಂತಾರೆ ಗೊತ್ತಾ ಜನ? ನಾನು ಯಾರು ಅನ್ನಲ್ಲ ಹಂಗಂತ, ಬೇರೆ ಜನನೇ ಅಂದ್ಬಿಡ್ತಾರೆ.
ಹ್ಮ್ ಹ್ಮ್.
ಏನಂತ?
ಏನು ಗಂಡು ಗಂಡು ಮಕ್ಳು ಮಾಡಿಕೊಂಡು ಹೋಗು, ಒಳಿನ ಮನೆಗೆ ಮುನ್ಕೊಂಡು ತಿನ್ಕೊಂಡು ಕೂತವಳೆ ತಗೋ ಅಂದ್ಬಿಡ್ತಾರೆ ಕಣಪ್ಪ. ಹಂಗೆಲ್ಲ ಜಾಸ್ತಿ ದಿವಸ ಇರಬಾರ್ದು.
ಅಯ್ಯೋ ಅಯ್ಯೋ, 1,500 ಅಂತ ಕಣಜ್ಜಿ. ನನ್ನ ಮಾತು ಕೇಳಜ್ಜಿ ನೀನು. ನನ್ನ ಮಾತು ಕೇಳು ನೀನು.
ನಾನು ಅನ್ನಲ್ಲ ಕಣಪ್ಪ. ಅಯ್ಯೋ ಸುಂದರ ಒಂಥರಂಗಂತೂ.
ಅಲ್ಲ ನೋಡು, ನಾವು ಜಾತ್ರೆಗೆ ಬರ್ಬೇಕು ಅಂದ್ರೆ 2 ದಿನ ಎಲ್ಲಾರು 2 ದಿನ ಮುಂದೆ ಬರ್ತೀವಿ ಕಣಜ್ಜಿ.
ಹ್ಞೂ, ಏನು ಪರವಾಗಿಲ್ಲ. ಆಯ್, ನೀವು ಬಂದು ಒಳ್ಳೇದಾಯ್ತು. 8 ದಿವಸ ಮುಂದಕ್ಕೆ ಬಂದ್ರು ನನ್ಗೆ ಒಳ್ಳೇದೇ, ಜಾಸ್ತಿ
ಈ ಸಲ
ಈ ಸಲ
ನನಗೆ ಅಲ್ಲಣ್ಣ.
2 ದಿನ
ಈ ಸಲ ಈ ಸರಿ ಜಾತ್ರೆಗೆ ನಾನು, ನಿನ್ ಮೊಮ್ಮಗಳು, ನಿನ್ ಮಗಳು ಇನ್ನ 3 ದಿವಸ ಮುಂಚೆ ಅದೇನ ಮಾಡ್ತಾರಲ್ಲ, ಏನದು
ಆಯ್ತು ಆಯ್ತು ಆಯ್ತು, ಬರ್ಬೇಕು ಬರ್ಬೇಕು ಅಷ್ಟೇ. ಹಾಂ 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 ಹ್ಞೂ, ಆಯ್ತು.
ಶನಿವಾರನೇ ಬರ್ತೀವಿ.
ಹ್ಞೂ,
ಅದೇನ ಪ್ರೊಸೀಜರ್ ಹೇಳು. ನಿಮ್ ಕಳಗುಚ್ಚಮ್ಮಂದು ಕತೆ ಅಂತ ಹೇಳು, ಕಳಗುಚ್ಚಮ್ಮ ಕತೆ ಅಂತ ಹೇಳು ಜನಕ್ಕೆ.
ಕರ್ಗುಚಮ್ಮನ ಕತೆನಾ?
ಅದ್ ನಿಮ್ಮೂರ್ ಜಾತ್ರೆಗಳಿವಂತೆ ಇವಾಗ ಹೇಳು ಅಷ್ಟೇ.
ಹಾಂ, ಏನ ಜಾತ್ರೆದ?
ಜಾತ್ರೆ 3 ದಿವಸ ಮುಂಚೆನೆ ಬರ್ತೀವಿ.
ಹಾಂ,
ಅದೇನೋ ಫಂಕ್ಷನ್ಗೆ ಹೋಗೋ ತನಕ ಇಲ್ಲೇ ಇರ್ಬೇಕಂತೀರು. ಹಾ,
ಇನ್ನೆಷ್ಟು ದಿನ?
ಇಪ್ಪ ನಿನ್ನ ಕೈ ಮುಗಿತೀನಿ, ಹಂಗನ್ಬೇಡ.
15 ದಿನ ಜಾತ್ರೆ ಹೆಂಗ್ ಆಡ್ತೀಯ?
ಅಯ್ಯ ಬರಲಿ ಇಟ್ಕಳೆ.
ನಾನು ದಯವಿಟ್ಟು ನಾನು ಹೋಗ್ಲೇಬೇಕು. ನಾನು ದಯವಿಟ್ಟು ನನ್ನ ಮನೆಗೆ ಹೋಗ್ಲೇಬೇಕು.
ಒಂಚೂರು ನನ್ ಮಾತು ಕೇಳು. ನಿನ್ ಗಂಡನ್ ಲವ್ ನಿನ್ ಗಂಡ ಹಾ ಅಲ್ಲಿ
ಕೇಳಿಲಿ, ಅಯ್ಯೋ ಹಂಗಲ್ಲ ಕಣ್ಮ ಮಗ್ನೆ, ನನ್ನ ಗಂಡನ ಮಾತು ಕೇಳೋದಲ್ಲ, ನನ್ನ ಗಂಡನ ಮಾತು ಕೇಳೋದಲ್ಲ.
ಹ್ಮ್
ಮನೆಗೆ ಹೋಗದೆ ಇಲ್ಲಿದ್ರೆ ಆಡ್ಕೋತಾರೆ ಅಂತ ಹೇಳ್ದೆ ತಾನೆ, ಹೋಗ್ಲೇಬೇಕು ನಾನು.
ನನ್ ಮಾತು ಕೇಳು ಒಂಚೂರು.
ಅಯ್ಯೋ, ನನ್ನ ಮಾತು ಕೇಳು ಮಗ್ನೆ ನೀನು.
ಈ ನನ್ನ ಹೇಳ್ದ ಅರ್ಥ ಮಾಡ್ಕೊ ಹನುಮಕ್ಕ.
ಅಯ್ಯೋ, ನಾನು ಹೇಳೋದು ಅರ್ಥ ಮಾಡ್ಕೊಳಪ್ಪ ನೀನು.
ಅಯ್ಯೋ, ಮಗಳು ಮನೆಗಿದ್ರೆ ಏನ್ ನನ್ ಜಾನ ಅಜ್ಜಿ ಅಲ್ವಾ ನೀನು?
ನಾನು ಜಾಣ ಮಗ ಅಲ್ವಾ? ನಾನು ಜಾಣ ಮೊಮ್ಮಗ, ನಾನು ಜಾಣ ಮೊಮ್ಮಗ ಅಲ್ವಾ?
ಅಯ್ಯೋ ಅಯ್ಯೋ, ಇಲ್ಲೇ ಇರ್ಬಿಡು.
ಅಯ್ಯೋ, ನಾನು ಜಾಣ ಮಗ ಅಲ್ವಾ ನೀನು?
ನೀನ್ ಹೋದ್ರೆ ನಂಗೆ ಊಟ ಸೇರಲ್ಲ ಹನುಮಕ್ಕ.
ಸೇರ್ತದೆ ಸೇರ್ತದೆ ಕಣೋ ಮೊಮ್ಮಗನೇ, ಸೇರ್ಲಿ ಸೇರ್ಲಿ.
ಅಯ್ಯೋ ಇಲ್ಲ ನೋಡ್, ನೀನ್ ಬಂದಾಗಿಂದ ನೀನು ಟೈಮ್ ಟೈಮ್ಗೆ ಕೊಡಕ್ಕಿಂತ ಇನ್ನ ಎರಡೆರಡು ಜಾಸ್ತಿ ತಿಂತಾ ಇದ್ದೀನಿ ನಮ್ಮ ಅಜ್ಜಿ ಕೊಡ್ತಾ ಇರೋದು ಅಂತ.
ಹಾಂ, ತಿಂತಿದ್ದೀನಿ.
ನೀನೇ ತಟ್ಟೆಗೆ ಹಾಕೊಂಡು ತಿನ್ಸ್ಬಿಡ್ಬೇಕಾರೆ ಎರಡೆರಡು ತುತ್ತ.
ಹಾಂ ಹಾಂ, ಏಯ್ ಸುಮರಮ್ಮ, ನೀನೇನು ಹೇಳ್ತೀಯ?
ಏಯ್ ಹೇಳುವಾರ ಅಮ್ಮಂಗ್ ಇರುವಂತ ನೀನೇ ಸೈಲೆಂಟ್ ಆಗಿದ್ದಿ. ತುತ್ಪಟಾಗಿ ಏನು ಗೊತ್ತಾಗಲ್ಲ.
ಅಯ್ಯೋ, ನೀನು ಸುಮ್ಮರು ಮೊಮ್ಮಗನೇ ಹಂಗೆ ಈಗ ನನ್ನ ಮಾತು ಕೇಳ ಮಗನೇ.
ನನ್ ಮಾತು ಕೇಳ್ಬಿಡು, ಏನಾಗಲ್ಲ. ಇವಾಗ ನಿಂಗೆ ಏನಾರು ಕಮ್ಮಿ ಆಗದ ಇಲ್ಲಿ?
ಇಲ್ಲ, ನೀನು ಸುಮ್ಮನೆ ಇದ್ಬಿಟ್ಟು ನಗ್ ನಗ್ತಾ ನಾ ಅಜ್ಜಿನ ಕಳ್ಸ್ಕೊಟ್ಟು ಬಿಡು ಮಗನೇ.
ಮತ್ತೆ ಈಗ ಸುಮ್ಮನೆ ಇರು, ಏನ್ ನಿನ್ಕೊಂತೀನಿ ಹ್ಮ್. ಅಯ್ಯ, ಜಾತ್ರೆಗೆ ಏನಾರು ಓದ್ಗಿದ್ದಿ ಈ ಸಲ ಐತೆ.
ಬೇಡ ಬಿಡು.
ಓದಿ, ಅಯ್ಯ ಓದ್ಗಿದ್ದಿ ಕಣಪ್ಪ ನೀನು.
ಏ ಬೇಡ ಬಿಡಪ್ಪ.
ನಮ್ಮ ಅಪ್ಪ ಇಲ್ಲ ಅಂದ್ರೆ ಕೆಲಸನೇ ಇಲ್ಲ ಅಲ್ಲಿ.
ನೋಡು, ನಾನು ಕರೆದಿದ್ದಿದ್ರು ಕರಿಯರ್ ಅವರೇ ಕರ್ಸ್ಕೊತಾರೆ, ನಂದೇನು ಇಲ್ಲ.
ಹ್ಮ್ ಹ್ಮ್ ಮೇನ್ ನೀನಲ್ಲಿ ಹೆಡ್ ಆಫ್ the ಡಿಪಾರ್ಟ್ಮೆಂಟ್ ನೀನಲ್ಲಿ.
ಇಲ್ಲ ಇಲ್ಲ, ಮೇನು ಇಲ್ಲ, ಕೆಳಗೆ ಬುಡನೂ ಇಲ್ಲ, ಮೆತ್ತದಿನೂ ಇಲ್ಲ ನಂದು, ಸುಮ್ಮನೆ.
ಇನ್ನೇನ್ ಕಿದಿ ಮತ್ತೆ ನೀನು? ಅಯ್ಯ, ಅದೇ ಇವಾಗ ಅದಕ್ಕೆ ಸುಮ್ಮನೆ ಇರೋ ಬದಲು ಇಲ್ಲೇ ಇರು.
ಹ್ಞೂ, ಅದೇ.
ಅದಕ್ಕೆ ನಮ್ಮನೆಗಿರು.
ಏ, ನಮ್ಮನೆ ಇಲ್ವಾ?
ಅಲ್ಲಿ ನಿಮ್ ಗಂಗಾ ಇನ್ನೇನು ಹೋಗಲ್ಲ, ಗಂಗಾ ಇನ್ನೇನು ಹೋಗಲ್ಲ ಅಲ್ಲಿ.
ಅಲ್ಲಿ ನಮ್ಮನೆ ಇಲ್ವಾ?
ಅಲ್ಲೇ ಇರ್ತದೆ ಆಸ್ತಿಯಿಂದ ನಿಂಗೆ ಗಂಡಂದು. ನಿನ್ ಗಂಡ ಅಷ್ಟೆಷ್ಟು ಸಂಪಾದನೆ ಮಾಡಿರೋದು ಅಲ್ಲಿ ಇರ್ತದೆ.
ಅಲ್ಲೇ ಇರ್ತದು.
ನಿನ್ ಮಗ್ಳ ಅವರೇ ಕಾಪಾಡು, ಮಕ್ಳವ್ರೆ.
ಹಾಂ,
ಅದಕ್ಕೆ ಮಗ್ಳು ಮನೆಗೆ ಒಂದ್ ತಿಂಗಳಿರು, ಏನಾಗಲ್ಲ. ಏನ್ 3 ದಿವಸ ಬಿಡೋದಿದ್ದಿ ಯಾರೇ ಹೆಚ್ಚು ಹ್ಮ್ ಹ್ಮ್ ಹ್ಮ್
ಹ್ಞೂ, ಈಗ ನಾನು ಇರೋಣ, ಆಯ್ತು, ಒಪ್ಕೊಳ್ಳೋಣ. ಈಗ ನಿನ್ನ ಅಷ್ಟು ಧೈರ್ಯ ಇದ್ದರೆ ಮಮ್ಮ ಅಜ್ಜಿನ ನಾನು ಇಲ್ಲೇ ಇರಿಸ್ಕೊಬಿಡ್ತೀನಿ ಅಂತ ನಿಮ್ಮ ಅಮ್ಮಂಗೆ ಹೇಳ್ಬಿಡು, ಇಲ್ಲೇ ಇದ್ಬಿಡ್ತೀನಿ.
ಹ್ಮ್ ಹ್ಮ್ ಅಯ್ಯ ಮಾಡಪ್ಪ ಫೋನಲ್ಲಿ.
ಹ್ಞೂ
ಅಯ್ಯ ಫೋನ್ ಮಾಡಪ್ಪ ಅಲ್ಲಿ.
ಹ್ಞೂ ಹಾಂ, ಆಯಿತು.
ಅಯ್ಯ ಮೀಟ್ರ್ ಇಲ್ಲ ಅನ್ಕೊಂಡಿದ್ದಿ.
ನೀನು ಹಂಗಲ್ಲ, ಮೀಟ್ರ್ ಇಲ್ದಲ್ಲೇ ನನ್ನ ಮಗಳು ಗಂಡು ಅಂತ ಇರ್ತಾವಳ ನಿನ್ನ.
ಇವಾಗ ಅದೆಲ್ಲ. ಹ್ಮ್ ಅದಕ್ಕೆ ಅದಕ್ಕೆ ಮೀಟ್ರು ಮೀಟ್ರು ಕಿಲೋಮೀಟ್ರ್.
ಮೀಟ್ರ್ ಇರೋದಕ್ಕೆ ಮತ್ತೆ ಎತ್ತಿರೋದು, ಮೀಟ್ರ್ ಇರೋದಕ್ಕೆ ಮತ್ತೆ ಎತ್ತಿ ನಿನ್ನ ಇಷ್ಟುದ್ದ ಸಾಕಿ ಇಷ್ಟುದ್ದ ಮಾಡಿರೋದು.
ಅದಕ್ಕೆ ನಿನ್ಗೆ ಏನ್ ಬೇಕು ಎಲ್ಲ ತಂದ್ಕೊಡ್ತೀನಿ. ಇವತ್ತು ಮಸಾಲೆ ದೋಸೆ, ನಾಳೆಗೆ ಮಟನ್ ಬಿರಿಯಾನಿ ತಗೊಂಡ್ಕೊಡ್ತೀನಿ.
ಅಯ್ಯೋ, ನಂಗೆ ಅವೆಲ್ಲ ಬೇಡ.
ನೀನು ಕೋಳಿ ತಿನ್ನಲ್ವಲ್ಲ, ಮರಿ ಮರಿ ಮಟನ್ ತಂದ್ಕೊಡ್ತೀನಿ.
ಅಯ್ಯೋ, ಅವೆಲ್ಲ ನಂಗೆ ಆಸೆ ಇಲ್ಲ ಬಿಡವ ನೀನು. ಹ್ಞೂ, ಬೇಡ.
ಅಯ್ಯ ನಾಳೆ 2 ಕೆಜಿ ಮಟನ್ ಬರ್ಕೊ ಮಂಗಳವಾರ.
ಅಯ್ಯೋ, ನೀನು ಅವೆಲ್ಲ ಬೇಕಿಲ್ಲ.
ಅಳಿಯಂದ್ರೆ, ಅಯ್ಯ ಅಳಿಯಂದ್ರೆ ನಾಳೆಗೆ 2 ಕೆಜಿ ಮಟನ್ ತಗೊಂಡ್ಕೊಡು ನೀವು ಅತ್ತೆಗೆ.
ಓ ಅಪ್ಪ, ಸುಮ್ಮನೆ.
ಹಾ, ಅಯ್ಯ ತೋರ್ಸಿರಿ, ಆರ್ಡರ್ ಬಂತು ಗೈಸ್.
ಏಯ್, ಅವೆಲ್ಲ ನಂಗೆ ಆಸೆ ಇಲ್ಲ.
ಆಯ್ತು.
ನಾಳೆಗೆ 2 ಕೆಜಿ ಮಟನ್ನು, ಆಮೇಲೆ ಮಟನ್ ಬಿರಿಯಾನಿ ಮಾಡಿಸ್ತೀನಿ. ಇನ್ನೇನ್ ಬೇಕೆ ಮಟನ್ ಏನೇನು ಬರ್ತದೆ?
ಅಯ್ಯೋ ಯಪ್ಪ,
ಆಮೇಲೆ ಬೋಟಿ ಗೊಜ್ಜು ಎಲ್ಲ ಮಾಡ್ಕೊಡ್ತೀನಿ.
ಅಯ್ಯೋ ಅವೆಲ್ಲ ನಂಗೆ ಆಸೆ ಇಲ್ಲ, ಸುಮ್ಮನೆ ನೀನು.
ನನ್ನ ಮಾತು ಕೇಳು.
ಏ ಏ
ಇಲ್ಲೇ ಇರು, ಅದಕ್ಕೆ ನನ್ನ ಮಾತು ಕೇಳು.
ಬಿಡಪ್ಪ.
ಇಷ್ಟನಾ?
ಹ್ಞೂ.
ನನ್ ಮೇಲೆ ನೋವಾಯ್ತಲ್ವ ನಿಂಗೆ?
ಹ್ಞೂ, ಐತಿ.
ಮತ್ತೆ ಈಗ ಅದಕ್ಕೇನೆ.
ಹ್ಞೂ, ನನ್ನ ಲೈಫ್ ಇಷ್ಟೇ, ಹೋಗ್.
ಏನ್ ಲೈಫ್ ಇಷ್ಟ ನಿಂಗೆ?
ನಂಗೆ ಅಷ್ಟೇ, ನನ್ನ ಲೈಫ್ ಇಷ್ಟೇ.
ಹೋಗ್ಲಿ, ಒಂದ್ ಹೆಣ್ಣು ಮದುವೆ ಬಾ ನಿಮ್ಮೂರಿಗೆ.
ಹ್ಞೂ, ಆಯಿತು.
ಯಾರು ಯಾರು ನೋಡ್ತಿ?
ಯಾರನ್ನ ನೋಡ್ತೀನಿ ನಾನು ಈಗ?
ಹ್ಮ್.
ಈ ಅಜ್ಜಿ ನೋಡತಕ, ಅಪ್ಪ ಅಮ್ಮ ನೋಡತಕ, ಯಾರೆಲ್ಲ ಇರೋರು ಮೀಸ್ ಬತ್ತು ಅಂದ್ರೆ ದೇಶದ ಮೇಲೆ ನೋಡ್ತಿರ್ತೀರ.
ಹ್ಮ್. ನಾನ್ ಮೀಸೆ ಬಂತಂದ್ರೆ ದೇಶ ನೋಡ್ತಿದ್ದೀನ ಅಲ್ಲೇ.
ಓಹ, ಅಲ್ಲ, ನೀನೇ ಅಲ್ಲ, ಈಗಿನ ಕಾಲದ ಮಕ್ಳೇ ಹಂಗೆ, ಗಂಡು ಮಕ್ಳು.
ಆ? ಅಜ್ಜಿ, ಒಬ್ರು ಒಬ್ರು ಮುಗಿಸ್ಕೊಂಡಿಲ್ಲ ಕಣೆ ನೀನು ಇದುವರೆಗೂ.
ಹ್ಞೂ, ಹಂಗಲ್ಲ.
ಗ್ಯಾರಂಟಿ, ನಿಜವಾಗ್ಲೂ ನನ್ನ ಮಾತು ಕೇಳು.
ಏ, ಮೀಸೆ ಬತ್ತು ಅಂದ್ರೆ ದೇಶದ ಮೇಲೆ ಕಣ್ಣಿರ್ತವೆ. ಈ ಕಾಲದಲ್ಲಿ ಯಾರು ಹೇಳಕ್ ಬರ್ಬೇಡ್ರಿ, ಸುಮ್ ಕುತ್ಕೊ ನನಗೆ.
ಯಾರು ಇಲ್ಲ ಕಣಜಿ.
ಅಯ್ಯೋ, ಹಂಗಲ್ಲ ಹೇಳೋದಲ್ಲ ಕಣಪ್ಪ, ಅದು ಹೇಳೋ ಮಾತು. ಹ್ಞೂ.
ನನ್ ಮಾತು ಕೇಳ ಅದಕ್ಕೇನೆ.
ಓಕೆ.
ಯಾಕೆ ಹೆಂಗ್ ಮಾಡ್ತೀವಿ ಇವಾಗ ಹೋಗಿ?
ಹಾಂ.
ಅಲ್ಲಿ ಅದಕ್ಕೆ ನಾನೇ ಬಿಟ್ಕೋತೀನಿ.
ಹ್ಞೂ.
ಗಾಯ್ಸ್, ಹನುಮಕ್ಕ ಓದಾರಂತೆ.
ಗ ಹಾಂ.
ಯಾರಿಗಿರ್ಬೇಕು ನಮ್ಮ ಬ್ಲಾಗಲ್ಲಿ ಅನ್ಸುತ್ತೆ ಕಮೆಂಟ್ ಮಾಡ್ರಿ. 50 ಜನ ಕಮೆಂಟ್ ಮಾಡ್ರಿ ಸಾಕು, ಇಲ್ಲೇ ಇಳ್ಸ್ಕೊಂತೀನಿ, ಇಲ್ಲೇ ಇಳ್ಸ್ಕೊಂತೀನಿ.
ಹಾಂ. ಹ್ಞೂ.
ಹೇಳ್ರಿ, ಕಮೆಂಟ್ ಮಾಡ್ರಿ 50 ಜನ ಅಂತ ಹೇಳಜ್ಜಿ.
ಹ್ಞೂ. ಅಯ್ಯೋ, ನಂಗೇನು ಬೇಡ.
ಅವ್ರು ಮಾಡಿದ್ರೆ ಹ್ಞೂ ಅಂತ ಇದೇ ಇರ್ಬೇಕು.
ನನಗೇನು ಬೇಡಪ್ಪ.
ನಮ್ ಜನ ಮಾತಿಗೆ ಮರ್ಯಾದೆ ಕೊಡ್ತೀನಿ ಹೇಳು.
ನಾನು ಮೊಮ್ಮಗನಿಗೆ ಮಾಡ್ರಪ್ಪ ಅಡ್ಡ, ನಂಗೆ ಬೇಡ.
ನಿನಗೆ ಮಾಡ್ತಾರೆ, ನಿನಗೆ ಅಲ್ಲೇ ನಿನಗೆ ಸಾವಿರಾರು ಜನ ಫ್ಯಾನ್ಸ್ ಆಗ್ಬಿಟ್ಟಾರ ಅಲ್ಲೇ.
ನಲ್ಲ, ನನಗೆ ಬೇಡ. ನನ್ನ ಮೊಮ್ಮಗನಿಗೆ ಮಾಡ್ರಪ್ಪ ಅಷ್ಟೆ.
ಇವಾಗ ನಾಳೆ ನಾಲ್ಕು ಹೋಗ್ಬೇಕಾದ್ರೆ ಬಸ್ಸಲ್ಲಿ ಹೋಗು, ನೆಲಮಂಗಲ ಬಸ್ ಸ್ಟ್ಯಾಂಡ್ ಪೂರ್ತಿ ಕೆಲಸ ನಿನ್ನ.
ಆಯ್ತು ಕೇಳಿ.
ಅದಕ್ಕೆ ನನ್ನ ಮಾತು ಕೇಳಿ ನಾನೇ ಬಿಟ್ಟು ಬರ್ತೀನಿ.
ಹಾಂ.
ಇಮ್ಯಾಜಿನ್ ನೀನ್ ಸೆಲೆಬ್ರಿಟಿ.
ಹಾಂ.
ಒಂದ್ ಇನ್ನೊಂದು 2 ದಿವಸ ಇದ್ಬಿಡು, ಇನ್ನೊಂದು ತಿಂಗಳು ನಾವು ಬರ್ತೀವಿ ಜೊತೆಗೇನೆ.
ಹ್ಞೂ, ಜಾತ್ರೆ ಕಳ್ಕೊಬಿಟ್ಟು ಬಂದಿಲ್ಲ ಇದ್ಬಿಡ್ತೀನಿ ಬಿಡು.
ಏಯ್, ನಂಗೆ ಯಾರು ಅಂತಾನೆ ಗೊತ್ತಿಲ್ಲ ಇವರು. ಕಳ್ಸು ಕಳ್ಸು, ಹೋಗ್ ಹೋಗ್, ರೈಟ್ ಹೇಳು, ರೈಟ್ ಹೇಳು.
ಆಯ್ತು. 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 ಆಯ್ತು, ರೈಟ್.
ನಮ್ಮ ಮನೆ ನೀನು ಮಾತಾಡ್ಸ್ಕೊಡು, ನೀನು ನನ್ನ ಮಾತಾಡ್ಸ್ಕೊಡು, ಹೋಗ್.
ಬಾಯ್. ಆಯ್ತು.
ಇಷ್ಟು ಹೇಳಿದ್ಮೇಲೆ ಇಷ್ಟು ಮಾತಿ ಮರ್ಯಾದೆ ಕೊಡಲ್ಲ ಅಂದ್ಮೇಲೆ ಐ ಕಟ್ ಮಾಡ್ಕೊಳ್ಳೆ, ಕನೆಕ್ಷನ್ ಕಟ್ ಮಾಡ್ಕೊಳ್ಳೆ.
ಬೇಡ ಬಿಡು. ಏ, ಬೇಡ ಬಿಡಮ್ಮ, ಹೋಗ್ಲಿ.
ಏಯ್, ನಿನ್ ಕೇಳ್ತಿರೋದು.
ಏ, ಬೇಡ ಬಿಡಪ್ಪ.
ಏಯ್, ನಿನ್ ಕೇಳ್ತಾರೆ, ಕನೆಕ್ಷನ್ ಕಟ್ ಮಾಡ್ಕೊಳ್ಳೆ.
ಹಾಂ.
ಹೋಗಿ ಬರೇ ಹತ್ರಕ್ಕೆ. ಕಟ್ ಮಾಡ್ಕೊಳ್ಳಿ. ಅಜ್ಜಿ ಅಜ್ಜಿ ಮೊಮ್ಮಗಳು ಸಂಬಂಧ ಕಟ್ಟು ಬಿಟ್ಟೋದ್ರಿ. ಹೋಗ್ ಹೋಗ್, ಕಟ್ಟಾಯ್ತು, ಹೋಗ್.
ಹ್ಞೂ ಹ್ಞೂ ಆಯಿತು.
ಅಯ್ಯ, ನೀನು ಕಟ್ ಮಾಡ್ಕೊಳ. ಮಗಳು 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 ಅಮ್ಮಂದ.
ನಾನಾಕನ್ಲಿ.
ಏಯ್, ನೀವು ಅಮ್ಮ ಬಿಟ್ಟೋದಂತೆ, ಕಟ್ ಮಾಡ್ಕೋ ಸಂಬಂಧನ.
ಏಯ್, ಅವಳು ಎಷ್ಟು ದಿನ ಇರ್ತಾನೆ, ಹೋಗ ತಪ್ತದ.
ಈಗ ಬುಡಕಂತ ಮುದ್ರಕೊಂಡಾಗ ಅಲ್ಲಿ ಬರೋದು ಬಿಡು ಸೇರ್ಪಡೆ ಮಾಡಕ್ಕೆ.
ಆ
ಹಾಂ.
ಮಾಮನೆ. ಹಾಂ, ಬಾ, ಊಟ ಉಣ್ಣನ ಬೇಡವಾ? ಬಿಡು, ನಾವು ಮಲಿಕತ್ತೀವಿ. ಮಲಿಕ ಬಾ, ಹಾಸ್ಕ ಮಲಿಕ, ನಾವು ಮಲಿಕತ್ತೀವಿ. ಹೊಡ್ದ ಇವನ್ನ. ಹ್ಞೂ.
ಕರ್ಕೊಂಡು ಹೋಗು.
ಹ್ಞೂ.
ಏಯ್, ಇವ ನನ್ನ ಮಗಳು, ಇವ ನನ್ನ ಮಗಳು, ನನ್ನ ಮಗಳನ್ನ ಕತ್ಕಿ ತೆಗಿಸ್ಬಿಡ ಕಣೋ ಯಪ್ಪ.
ಇಲ್ಲ ಇಲ್ಲ ಇಲ್ಲ, ಏನ್ ಡೌ ಮಾಡ್ತೀಯ ಮಗಳಂತ ಮಗಳು. ಹಾ, ಮಗಳು ಬಿಟ್ಟು ಹೋದಿದ್ದೀನಿ ಅಂದಲ್ಲ, ಹೋಗು.
ಏನಕ್ಕೆ?
ಇವಾಗೇನು ಮಗಳು ಊರ್ಗ್ ಹೋಗ್ತೀನಿ ಅಂದಲ್ಲ.
ತಾಕತ್ತಿಲ್ಲ ಕೇಳಕ್ಕೆ, ಪೀಜಿತ್ತ ಕೇಳಕ್ಕೆ. ಆ ಮಾಮನ ಮಜ್ಜಿನಲ್ಲೇ ಇರ್ಸ್ಕೊತೀನಿ ಅಂತ.
ಏನಂತೆ
ಅಂದೆ ನಾನು.
ಹೇಳ್ದಲ್ಲ ನನಗೆ ಯಾವ್ದೋ ಫೋನ್ ಬಂತು, ಇಂಪಾರ್ಟೆಂಟ್ ಫೋನ್ ಬಂತು, ಹೋದೆ.
ಇಲ್ಲ, ನೀನ್ ಕೇಳು.
ಮರಿ ಇರ್ಸ್ಕೊ ಅಂತ ಕಂಡ್ರಲ್ಲ.
ಇರ್ಸ್ಕೊಂಡ್ರ
ಸುಳ್ಳು ಸುಳ್ಳು ಯಾಕೆ ಹೊಡಿತೀರ ಡವ್ವ?
ಹುಳಿ ಸಾರು, ಅನ್ನ, ಆಮೇಲೆ
ಅಷ್ಟೇ ತಟ್ಗೆ ನುಂಗು. ಹುಳಿ ಸಾರು ಅನ್ನ.
ಅದೇನ?
ನೋಡಕ್ ಬಂದ್ಮೇಲೆ ನೋಡ್ಕೊಂಡ್
ಹುಳಿ ಸಾರು ಅನ್ನ ತಿನ್ನನ್ ಮಡಿಕ್ಬೇಕು ಕೇಳ.
ಕೈ ಕೈ ಹಿಂಗ್ ಮಾಡು, ಹಂಗಾರ ಮಾಡ್ತಾರಲ್ಲ ಹಿಂಗೆ.
ಅಲ್ಲ.
ಹಂಗೆ.
ಇರೇ ಇರೇ ಇರೇ, ಹಂಗಲ್ಲ ಇರೇ, ಹಂಗಲ್ಲ ಇರೇ ಇರೇ, ನಿಂತ್ಕಳೆ ಓ, ಮಾಡೆ.
ಬಂಕು ಭೈಯಾ, ಬಂಕು ಭೈಯಾ ಕಭಿ ನಹಾರೆ.
ಹೋಗಿ.
ಅಗೋ ಪಿಶಾಚಿ.
ತಾಮ ಇಕ್ಕೊಂಬರಿ ನನಗೆ ಮೊಸರನ್ನ.